ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? kathegudu YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇರ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ್ತಾ ಇರೋ ಕತೆ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಬೇರೆಯವರಿಗೂ ತಲುಪಿಸಿ. ಅರುಣಾನುರಾಗದ 43ನೇ ಸಂಚಿಕೆಯನ್ನು ನಾವೀಗಾಗಲೇ ನೋಡಿದ್ವಿ. 44ನೇ ಸಂಚಿಕೆಯನ್ನು ಶುರು ಮಾಡೋಣ. ಪೂರ್ತಿ ತಿನ್ನಿಸಿದ ಮೇಲೆ ಇಷ್ಟು ಹೊಟ್ಟೆ ಹಸಿವಿದ್ರೂ ಯಾರ್ದೋ ಮೇಲಿನ ಕೋಪನ ಅನ್ನದ ಮೇಲೆ ತೋರಿಸ್ತೀರಲ್ಲ, ನ್ಯಾಯನ ಹೇಳಿ ಅಂದ ಸೂರ್ಯ. ಅಲ್ಲಿಯವರೆಗೂ ಮೌನ ಗೌರಿಯಂತಿದ್ದ ಅರುಣ ಒಮ್ಮೆಲೆ ಸಿಡಿದಳು. ಊರಿನ ಗೌಡ ಊರಿಗೆ ನ್ಯಾಯ ಹೇಳ್ತಾನೆ, ಆದರೆ ತನಗೆ ಮಾತ್ರ ಮೋಸ ಮಾಡ್ಕೋತಾನೆ ಅಲ್ವಾ? ನೀವ್ಯಾಕೆ ಊಟ ತಿಂಡಿ ಮಾಡಿಲ್ಲ ಸರಿಯಾಗಿ? ಹಾಂ ಹೇಳಿ. ಹೋ, ರೌಡಿಗಳಿಗೆ ಹಸ್ವಾಗಲ್ವೇನೋ ಅಲ್ವಾ? ಸುಮ್ಮನೆ ಹೋಗಿ ಏನಾದರೂ ತಿನ್ನಿ ಮೊದಲು, ಆಮೇಲೆ ಅದರ ಆರೋಪ ಕೂಡ ನನ್ನ ಮೇಲೆ ಬಂದರೆ ನಾವು ಸೀದಾ ಸಾದಾ ಮನುಷ್ಯರು, ಸಹಿಸೋದು ಕಷ್ಟ ಆಗ್ಬಿಡತ್ತೆ. ಮುಖದಲ್ಲಿ ಕೋಪ, ಅಸಹಾಯಕತೆ ಎದ್ದು ಕಾಣುತ್ತಿತ್ತು ಅವಳಲ್ಲಿ. ಅಷ್ಟರಲ್ಲಿ ಸೂರ್ಯನ ಫೋನ್ ರಿಂಗ್ ಆಗಿದ್ರಿಂದ ಅವಳ ಮಾತನ್ನು ಪೂರ್ತಿಯಾಗಿ ಕೇಳದೆ ಬಾಕ್ಸ್ ತಗೊಂಡು ಹೊರಗೆ ಹೋದನು. ಅಯ್ಯೋ ಹೊರಟ ಎಂದು ಹಣೆ ಚಚ್ಚಿಕೊಳ್ಳುತ್ತಾ, ಕೋಣನ ಮುಂದೆ ಕಿನ್ರಿ ಬಾರಿಸಿದ್ರೆ ಅದಕ್ಕೇನೂ ವ್ಯತ್ಯಾಸ ಆಗಲ್ಲ. ಈ ಸೂರ್ಯನೂ ಹಾಗೆ, ನಾನು ಬೈದ್ರೂ ಏನೂ ಹಾಗೆ ಇಲ್ಲ ಅನ್ನೋ ಹಾಗೆ ರಿಯಾಕ್ಟ್ ಮಾಡ್ತಾನೆ ಎನ್ನುತ್ತಾ ಬೆಳಗಿನ ಟಿಫನ್ ನಂತರ ತೆಗೆದುಕೊಳ್ಳಬೇಕಾದ ಟ್ಯಾಬ್ಲೆಟ್ಗಳನ್ನು ಹುಡುಕುತ್ತಾ ಕುಳಿತಳು ಅರುಣ. ಹಾ ನವೀನ್, ಹೇಳು ಗೆಳೆಯ ಎಂದ ಸೂರ್ಯ. ಸ್ವಲ್ಪ ನಮ್ಮ ಕಡೆನೂ ನೋಡಿ ಸರ್, ಬರೀ ನಿಮ್ಮೋರ ಧ್ಯಾನದಲ್ಲಿ ಮುಳುಗಿದ್ರೆ ಹೇಗೆ ಎಂದ ನವೀನ್. ಅಯ್ಯೋ ಮಗ, ಏನು ಮಾತಾಡಿದ್ಯಾ? ನಮ್ಮೋರು ಒಂದು ಕಣ್ಣಾದರೆ ನೀನು ಮತ್ತೊಂದು ಕಣ್ಣು ಮಗ, ಎಲ್ಲಿದ್ಯಾ ಎಂದ. ಹಾಗಾದರೆ ನಾವೆಲ್ಲ ಏನು ಗುರು ಎಂದು ಮಧ್ಯ ಬಾಯಿ ಹಾಕುತ್ತಾ ನವೀನ್ ಜೊತೆಯಾಗಿ ಕರಿಯ ಬಂದು ಹಿಂದಿನಿಂದ ಸೂರ್ಯನನ್ನು ತಬ್ಬಿದ್ರು. ಲೋ ಕರಿಯ, ನೀನು ಆ ಕಣ್ಣುಗಳನ್ನು ಕಾಯೋ ರೆಪ್ಪೆ ಕಣೋ, ನೀನಿಲ್ಲ ಅಂದರೆ ಕಣ್ಣುಗಳಿನೇ ಸುರಕ್ಷೆನೇ ಇರಲ್ಲ ಎಂದ ಸೂರ್ಯ. ತಗಳಪ್ಪ, ನಮ್ಮ ಗುರು ನೈಸ್ ಮಾಡ್ತಾ ಇವರಿಬ್ಬರನ್ನ ಕಾಯೋ ಕೆಲಸ ಕೊಟ್ಟರು. ಅಂತೂ ಇಂತೂ ರೌಡಿ ಕರಿಯ ಪೊಲೀಸ್ ಕರಿಯ ಆಗ್ಬಿಟ್ಟ. ಡಾಕ್ಟ್ರೇ, ಈಗ ನಾನು ಕೂಡ ನಿಮ್ಮ ರೇಂಜ್ ಎಜಿಟೆಡ್ ಅಂದ ಕರಿಯ ನಗುತ್ತಾ. ಲೋ ಹಂಗಂದ್ರೇನೋ ಅಂದ ನವೀನ್ ಕರಿಯನ ಅರ್ಥವಾಗದ ಇಂಗ್ಲೀಷ್ಗೆ ಎದ್ರಿ. ಏನು ಡಾಕ್ಟ್ರು ಓದ್ತಿದ್ದೀರೋ ನೀವು, ನಿಮ್ಮ ಥರ ನಾನು ಜಾಸ್ತಿ ಓದ್ಕೊಂಡಿರೋನು ಅಂತ ಡಾಕ್ಟ್ರೇ ಎಂದ ಕರಿಯ. ನವೀನ್ ಮತ್ತು ಸೂರ್ಯ ಇಬ್ಬರು ಜೋರಾಗಿ ನಗುತ್ತಾ, ಅದು ಎಜಿಟೆಡ್ ಅಲ್ವೋ ಮಂಕುತಿಮ್ಮ, ಎಜುಕೇಟೆಡ್ ಎಂದು ಅವನ ಇಂಗ್ಲೀಷನ್ನು ತಿದ್ದಿದರು. ಹೌದಾ, ಯಾವಾಗಲೂ ಬದಲಾಯಿಸ್ಬಿಟ್ಟಿದ್ದಾರೆ, ನಾವೆಲ್ಲ ಹೋದ್ವಾಗ ಹಾಗೆ ಇತ್ತು ಎಂದು ನಗುತ್ತಾ ಎಲ್ಲರನ್ನ ನಗೆಗಡಲಲ್ಲಿ ತೇಲಿಸಿದ ಕರಿಯ. ನಗು ತಡೆದುಕೊಂಡು, ಏನು ಗೆಳೆಯ, ಕಾಲೇಜಿಲ್ವಾ, ಆರಾಮಾಗಿದ್ಯಾ ಎಂದ ಸೂರ್ಯ. ಹ್ಞೂ ಸೂರ್ಯ, ಕಾಲೇಜು ಸ್ಟಡಿ ಹಾಲಿಡೇಸ್ ಇತ್ತು, ಅದಕ್ಕೆ ನಿನ್ನೂ ಅವರನ್ನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಅವತ್ತು ಅಡ್ಮಿಟ್ ಮಾಡಿ ಹೋಗಿದ್ದಷ್ಟೇ, ಮತ್ತೆ ಬರೋಕ್ಕಾಗಿರಲಿಲ್ಲ ಅಲ್ವಾ, ಅದಕ್ಕೆ ಬಿಡು ಮಾಡ್ಕೊಂಡು ಬಂದೆ.
ಒಳ್ಳೇದಾಯಿತು ನೀನು ಬಂದಿದ್ದು. ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ, ಈಗ ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ, ಪರವಾಗಿಲ್ಲ ಈಗ ಎಂದನು ಸೂರ್ಯ. ಗುಡ್, ನಿನ್ನಂಥವ್ರ ಜೊತೇಲಿದ್ದಾಗ ಎಂಥ ನೋವಾದರೂ ಬೇಗ ವಾಸಿಯಾಗ್ಬಿಡತ್ತೆ ಬಿಡು ಮಗ ಎಂದು ಪುನಃ ಸೂರ್ಯನನ್ನು ತಬ್ಬಿಡಿದ ನವೀನ್. ದೂರದಿಂದ ಸತಿ ಗಾಡಿ ಪಾರ್ಕ್ ಮಾಡಿ ಬರೋ ಅಷ್ಟರಲ್ಲಿ ಬಂದಿರಲಿಲ್ಲ. ನಾನು ಬರೋವರೆಗೂ ಕಾಯೋಕೆ ಆಗ್ತಿರ್ಲಿಲ್ವಾ ಅನ್ನತ್ತಾನೇ ಬಂದ. ಅಲ್ಲೇ ಇದ್ದೆ ಮಗ, ಅಷ್ಟರಲ್ಲಿ ಕರಿಯ ಸಿಕ್ಕಿ ಕರ್ಕೊಂಡು ಬಂದ ಎಂದ ನವೀನ್. ಅಂದ್ಕೊಂಡೆ ನೀನು ಅಲ್ಲಿ ಅವನ ಜೊತೆ ಮಾತಾಡುವಾಗಲೇ ಈ ತರಲೆ ಸುಬ್ಬಂದೇ ಕೆಲಸ ಅಂತ ಕರಿಯನ ಬುರುಡೆಗೆ ಕುಕ್ಕುತ್ತಾ ಹೇಳಿದ ಸತಿ. ಸರಿ, ಜಗಳ ಆಡೋದು ನಿಲ್ಲಿಸಿ, ನೀವಿಬ್ಬರು ತಿಂಡಿ ಮಾಡಿದ್ರಾ ಎಂದ ಸೂರ್ಯ ಗೆಳೆಯನ ಕುಶಲೋಪರಿ ವಿಚಾರಿಸುತ್ತ. ನವೀನ್ ಮನೆಯಲ್ಲಿ ತಿಂಡಿ ಮಾಡಿದ್ದನಾದರೂ ಸೂರ್ಯ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ ಅಂತ ಕರಿಯ ಹೇಳಿದ್ದು ನೆನಪಾಗಿ, ಇಲ್ಲ ಮಗ ಹಸ್ವಾಗ್ತಿದೆ, ನಿನ್ನ ಜೊತೆನೇ ತಿನ್ನೋಣ ಅಂತ ಬಂದ್ವಿ, ನಡಿ ಬೇಗ ಎಲ್ಲರೂ ಏನಾದರೂ ತಿನ್ನೋಣ ಎಂದು ಸೂರ್ಯನನ್ನು ತಬ್ಬಿಕೊಂಡೇ ಆಸ್ಪತ್ರೆ ಮೆಟ್ಟಿಲಿಳಿದಿದ್ದರು ನಾಲ್ವರು. ಸ್ನೇಹಿತನ ಆಗಮನದಿಂದ ಮನಸ್ಸಿನ ತಳಮಳ ಸ್ವಲ್ಪ ಮರೆಯಾಗಿದ್ದರಿಂದ ಹೊಟ್ಟೆ ತುಂಬ ತಿಂದ ಸೂರ್ಯ. ಕರಿಯ ನವೀನನ ಹಿಂದೆ ಹೋಗಿ ನಿಧಾನಕ್ಕೆ, ನೀವು ಬರೀ ಡಾಕ್ಟ್ರಲ್ಲ, ಒಳ್ಳೆ ಆಕ್ಟರ್ ಕೂಡ. ನಾನು ಬೆಳಗ್ಗೆಯಿಂದ ತಲೆ ಕೆಳಗಾಗಿ ನಿಂತರೂ ನಮ್ಮ ಗುರುಗೆ ತಿಂಡಿ ಮಾಡಿಸೋಕ್ಕಾಗಿರಲಿಲ್ಲ ನೋಡಿ ಎಂದನು ಸೂರ್ಯ ಹೊಟ್ಟೆ ತುಂಬ ತಿಂದ ಖುಷಿಯಲ್ಲಿ. ನಾಲ್ಕು ಜನ ಸ್ವಲ್ಪ ತಿಂದು ಕಾಫಿ ಕುಡಿಯುತ್ತಾ ಕುಳಿತಿದ್ರು. ನವೀನ್ ಕಣ್ಣ ಸನ್ನೆಯಲ್ಲಿ ಸತಿಗೆ ಮತ್ತು ಕರಿಯನಿಗೆ ಹೋಗಲು ಸೂಚಿಸಿದ. ಕರಿಯ ಅರ್ಥವಾದವನಂತೆ, ಅಯ್ಯೋ ಸಿಸ್ಟರ್ ಕೊಟ್ಟಿದ್ದ ಮಾತ್ರೆ ಚೀಟಿ ಇಲ್ಲೇ ಇದೆ, ಮಾತ್ರೆ ತರಬೇಕಿತ್ತು, ಮರ್ತೇ ಹೋದೆ ಎಂದು ಸುಳ್ಳು ನೆಪ ಹೇಳಿ, ಇಂಜಿನಿಯರ್ ಸಾಹೇಬ್ರೆ ನನ್ನ ಜೊತೆ ಬರ್ರಿ, ಇದರಲ್ಲಿ ಬರ್ದಿರೋದು ನನಗೇನು ಗೊತ್ತಾಗಲ್ಲ, ನಾನು ಬೇರೆ ಇಂಗ್ಲೀಷ್ನಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಎಂದು ನಗುತ್ತಾ ಇಬ್ಬರು ಸೂರ್ಯ ಮತ್ತು ನವೀನ್ಗೆ ಏಕಾಂತ ಬಿಟ್ಟು ಹೋದರು. ಕಾಫಿ ಕುಡಿದು ಬಿಲ್ ಪೇ ಮಾಡಿ ಹೊರಬಂದು ಹಾಗೆ ನಡೆಯುತ್ತಾ ಆಸ್ಪತ್ರೆಯ ಗಾರ್ಡನ್ಗೆ ಬಂದು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣವಾ, ನಿಮ್ಮವರು ಈಗ ಟ್ಯಾಬ್ಲೆಟ್ ತೊಗೊಂಡು ಮಲಗಿರ್ತಾರೆ, ನಾವು ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ, ಆಮೇಲೆ ಹೋಗಿ ಮಾತಾಡೋಣ ಎಂದನು ನವೀನ್. ನವಿ ಹೇಳಿದ್ದು ಸೂರ್ಯನಿಗೂ ಸರಿ ಅನ್ನಿಸಿ ಅಲ್ಲೇ ಇದ್ದ ಸಿಮೆಂಟ್ ಬೆಂಚ್ ಕಲ್ಲಿನ ಮೇಲೆ ಕೂತರು. ಏನಾಯ್ತು ಗೆಳೆಯ, ಯಾಕೀಗ ಸಪ್ಕಿದ್ಯಾ? ಕರಿಯನೂ ಅದೇ ಹೇಳ್ತಿದ್ದ, ಊಟ ತಿಂಡಿ ಸರಿಗೆ ಮಾಡ್ತಿಲ್ಲ, ಯಾವಾಗಲೂ ಏನೋ ಕಳ್ಕೊಂಡು ಹಾಗೆ ಇರ್ತೀಯ ಅಂತ. ನಾನು ಬಂದಾಗಿಂದ ಗಮನಿಸಿದ್ದೀನಿ, ನೀನು ನೀನಾಗಿಲ್ಲ. ನನ್ನ ಸೂರ್ಯ ಡೇರಿಂಗ್ ಡ್ಯಾಶಿಂಗ್, ಯಾವಾಗಲೂ ಹರಳು ಹುರಿದ ಹಾಗೆ ಮಾತಾಡ್ಕೊಂಡು ಇದ್ದೋನು ಈಗ ನೋಡಿದರೆ ಸೈಲೆಂಟ್ ಆಗಿಬಿಟ್ಟಿದ್ಯಾ ಎಂದ ನವೀನ್. ನವೀನನ ಮಾತು ಕೇಳುತ್ತಲೇ ಸೂರ್ಯ ತಡೆಯಲಾಗದೆ ನವೀನನನ್ನು ತಬ್ಬಿ ಕಂಬನಿ ಸುರಿಸಿದ. ಬೆನ್ನು ಸವರಿ ಸಂತೈಸುತ್ತಾ, ಸೂರ್ಯ ನೀನು ಇಷ್ಟೊಂದು ವೀಕ್ ಅಂತ ಗೊತ್ತಿರಲಿಲ್ಲ ಮಗ ಅಂದ ನವೀನ್. ಗೆಳೆಯ, ನಂಗೆ ಏನಾಗ್ತಿದೆ ಗೊತ್ತಾಗ್ತಿಲ್ಲ ಮಗ. ನೀನು ಅವತ್ತು ಹೇಳ್ದಾಗೆ ನಮ್ಮವರು ತುಂಬ ಸೂಕ್ಷ್ಮ, ಅವ್ರ ಹತ್ರ ಹೇಗೆ ಮಾತಾಡಬೇಕು ಏನಂತ ನೀನು ಹೇಳಿದ್ದೆ, ಆದರೂ ನಾನು ದುಡುಕಿ ಅಂತ ತದಲಿಸಿದವನಿಗೆ.
ದುಡ್ಕಿ ಏನು ಮಾಡಿದೆ ಎಂದು ಗಾಬರಿಯಿಂದ ಕೇಳಿದ ನವೀನ್. ಏನಿಲ್ಲ, ಅಂದರೆ ಸ್ವಲ್ಪ ದಿನ ಬಿಟ್ಟು ಹುಷಾರಾದ್ಮೇಲೆ ಸತ್ಯ ಹೇಳ್ಬೋದಿತ್ತು. ಆದರೆ ನಾನು ಮೊನ್ನೆ ಅವರು ಅವರ ಪ್ರೀತಿ ಕನಸಿನ ಬಗ್ಗೆ ಹೇಳ್ಕೊಂಡಾಗ ಅವರು ಇನ್ನೂ ಆಸೆ ಕನಸು ಕಟ್ಕೊಳ್ಳೋ ಮೊದಲೇ ಸತ್ಯ ಗೊತ್ತಾಗಲಿ ಅಂತ ನನ್ನ ವಿಷಯ ಎಲ್ಲ ಹೇಳಿಬಿಟ್ಟೆ. ಅವರಿಗೆಷ್ಟು ನೋವಾಗಿದೆಯೋ ಏನೋ, ನನ್ನ ಹತ್ರ ಮಾತನಾಡೋದನ್ನೇ ಬಿಟ್ಟಿದ್ದಾರೆ. ನವಿ, ತೀರಾ ಜಗಳ ಆಡ್ಕೊಂಡು ದೂರ ಇದ್ದರೂ ಪರವಾಗಿಲ್ಲ, ಹತ್ರ ಇದ್ದು ಮೌನವಾಗಿರೋದಿದೆಯಲ್ಲ ಅದು ದಿನ ದಿನ ನನ್ನ ಕೊಲ್ತಾ ಇದೆ ಕಣೋ. ನಾನೊಬ್ಬ ರೌಡಿನೇ ಆಗಿರ್ಬೋದು, ನನ್ನ ಹೃದಯ ಕಲ್ಲಾಗಿರ್ಬೋದು, ಆದರೆ ನಮ್ಮೋರ್ ವಿಷಯ ಅಂತ ಬಂದರೆ ಮನಸ್ಸು ಸಣ್ಣ ಕಂಪನಕ್ಕೂ ಒಡೆಯೋ ಅಷ್ಟು ಮೃದು ಕಣೋ. ನಂಗೆ ಇದೆಲ್ಲ ಆಗ್ತಿಲ್ಲ ಗೆಳೆಯ, ಅವರು ಸಪ್ಪಗಿರೋದನ್ನು ಸಹಿಸೋಕ್ಕಾಗ್ತಿಲ್ಲ. ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ಕೊಂಡಿದ್ರು, ನಾನೇನಾದರೂ ತಪ್ಪು ಮಾಡಿದ್ನ ಮಗ, ಒಂದು ತಿಳಿತಾ ಇಲ್ಲ. ಮೊದಲೇ ನಾನು ಈ ಪ್ರೀತಿ ವಿಷಯದಲ್ಲಿ ಇರೋ ಸೂಕ್ಷ್ಮಗಳನ್ನು ಅರಿತಿಲ್ಲ ಎಂದ ಸೂರ್ಯ. ಇಲ್ಲ ಮಗ, ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ. ಪ್ರೀತಿಲಿ ಸೂಕ್ಷ್ಮತೆ ಕಲಿಯೋದು ಬೇಕಿಲ್ಲ, ಅದು ತಾನಾಗೆ ತಾನಾಗೆ ಹುಟ್ಟುತ್ತೆ. ನಾನು ಎಷ್ಟು ಮುಂಗೋಪಿ ಅನ್ನೋದು ನಿಂಗೂ ಗೊತ್ತು. ನನ್ನ ಚುಕ್ಕಿ ಇನ್ನೂ ಬುದ್ಧಿ ಸರಿಯಾಗಿ ಬೆಳೆಯದ ಎಳಸು. ಅಂಥದ್ರಲ್ಲಿ ಇಬ್ಬರು ದಿನ ಜಗಳ ಆಡ್ಕೊಂಡೆ ಪ್ರೀತಿಯಲ್ಲಿರೋ ಸೂಕ್ಷ್ಮತೆನ ಅರಿತು ಚೆನ್ನಾಗಿದ್ದೀವಿ. ಆದರೆ ನೀವಿಬ್ಬರು ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡೋರು. ಪ್ರತಿ ವಿಷಯದಲ್ಲೂ ನಿಮ್ಮೋರು ಅಂತೂ ಒಂದು ಮಾತಾಡಿದ್ರು ಅದನ್ನು ಅಳೆದು ತೂಗಿ ಮಾತಾಡೋಷ್ಟು ಪ್ರಬುದ್ಧರು. ಅವರು ಖಂಡಿತ ನಿನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಸಡನ್ನಾಗಿ ನೀನು ಹೇಳಿದ ವಿಷಯ ಅವರಿಗೆ ಅರಗಿಸಿಕೊಳ್ಳೋಕೆ ಕಷ್ಟ ಆಗಿದೆ ಅಷ್ಟೆ. ಆದರೂ ಅದನ್ನೆಲ್ಲ ವಿಮರ್ಶೆ ಮಾಡೋಕೆ ಮಾತಾಡೋಕೆ ಸರಿಯಾದ ಸಮಯ ಆಗಲಿ ಸ್ಥಳ ಆಗಲಿ ಇದಲ್ಲ ಅಂತ ಸುಮ್ಮನೆ ಇದ್ದಾರೆ ಅಷ್ಟೆ. ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡು, ಏನೂ ಆಗಲ್ಲ ಅನ್ನೋ ಹಾಗೆ ಇಬ್ಬರು ಇದ್ಬಿಡಿ. ಡಿಸ್ಚಾರ್ಜ್ ಆಗಿ ಹೋದ್ಮೇಲೆ ಇಬ್ಬರು ಕೂತು ಮಾತಾಡಿದರೆ ಸರಿ ಹೋಗುತ್ತೆ. ಅದು ಬಿಟ್ಟು ಹೀಗೆ ಕೊರಗಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಅಲ್ಲ, ಗೊತ್ತಾಯ್ತಾ? ಚೇರ್ ಅಪ್ ಮ್ಯಾನ್. ನನ್ನ ಸೂರ್ಯ ಮೋಡ ಕವಿದ ಹಾಗೆ ಇರಬಾರ್ದು, ಯಾವಾಗಲೂ ಪ್ರಕಾಶಮಾನವಾಗಿ ಬೆಳಗ್ತಾ ಇದ್ರೇನೆ ಸೂರ್ಯನಿಗೆ ಒಂದು ಘನತೆ, ಗೊತ್ತಾಯ್ತಾ? ನಗು ಮಗ ಎಂದು ನಗಿಸುತ್ತಾ ಸೂರ್ಯನ ಮನಸ್ಸಿನ ದುಗುಡ ದುಮ್ಮಾನಗಳ ಮೋಡ ಸರಿಸಿ ಮನಸ್ಸು ಹಗುರ ಮಾಡಿದ ಜೀವದ ಗೆಳೆಯ ನವೀನ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರೆಯುವುದು. ಧನ್ಯವಾದಗಳು.